ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶ್ರೀಕೃಷ್ಣ ಅರ್ಜುನನ ಮಗ ಐರಾವಣನನ್ನೇ ಮದುವೆಯಾಗಿದ್ದೇಕೆ? ಸ್ನೇಹಿತರೆ, ಅರ್ಜುನ ನಾಗಲೋಕದಲ್ಲಿ ವಿವಾಹವಾದ ಸುಂದರ ನಾಗಕನ್ಯೆ ಉಲುಪಿ. ಅರ್ಜುನ ಮತ್ತು ಉಲುಪಿಯ ಮಗನೇ ಐರಾವಣ. ಮಹಾಭಾರತದಲ್ಲಿ ಐರಾವಣ ತನ್ನನ್ನು ತಾನೇ ಸ್ವತಃ ಬಲಿಕೊಟ್ಟುಕೊಂಡಿದ್ದೇಕೆ? ಶ್ರೀಕೃಷ್ಣ ಐರಾವಣನನ್ನು ಮದುವೆಯಾಗಿದ್ದೇಕೆ? ಮಹಾಭಾರತದಲ್ಲಿ ಐರಾವಣನ ತ್ಯಾಗ. ಸ್ನೇಹಿತರೆ, ಮಹಾಭಾರತ ಕಥೆಯಲ್ಲಿ ಸಾಕಷ್ಟು ಪಾತ್ರಗಳಿದ್ದರೂ ಅರ್ಜುನ ಎನ್ನುವ ಪಾತ್ರ ಯಾವಾಗಲೂ ಚರ್ಚೆಗೆ ಗುರಿಯಾಗುತ್ತಿತ್ತು. ಮಹಾರಾಜ ಪಾಂಡು ಮತ್ತು ರಾಣಿ ಕುಂತಿಯ ಮೂರನೇ ಮಗನಾದ ಅರ್ಜುನನು ಮಹಾನ್ ಧನುರ್ಧಾರಿಯಾಗಿದ್ದನು. ರಾಜ ದ್ರುಪದನು ರಚಿಸಿದ ಸ್ವಯಂವರದಲ್ಲಿ ಮೀನಿನ ಕಣ್ಣಿಗೆ ಬಾಣವನ್ನು ಹೊಡೆಯುವ ಮೂಲಕ ದ್ರೌಪದಿಯನ್ನು ತನ್ನ ಪತ್ನಿಯನ್ನಾಗಿ ಮಾಡಿಕೊಳ್ಳುತ್ತಾನೆ. ಆದರೆ ತಾಯಿ ಕುಂತಿಯ ಆದೇಶದ ಮೇರೆಗೆ ದ್ರೌಪದಿ ಐವರು ಪಾಂಡವರ ಪತ್ನಿಯಾದಳು. ಸ್ನೇಹಿತರೆ, ಅರ್ಜುನನಿಗೆ ಕೇವಲ ದ್ರೌಪದಿ ಮಾತ್ರವಲ್ಲ, ಇನ್ನು ಮೂರು ಜನ ಪತ್ನಿಯರಿದ್ದರು. ಅವರೆಂದರೆ ಚಿತ್ರಾಂಗದೆ, ಸುಭದ್ರೆ ಮತ್ತು ಉಲುಪಿ ಎಂದು ಗುರುತಿಸಲಾಗುತ್ತದೆ. ಆದರೆ ಅರ್ಜುನ ಮತ್ತು ಉಲುಪಿಯ ಕಥೆಯೇ ಹೆಚ್ಚು ಆಸಕ್ತಿದಾಯಕವಾಗಿದೆ. ಇದಲ್ಲದೆ ಉಲುಪಿ ಮತ್ತು ಅರ್ಜುನನ ಮಗ ಐರಾವಣ ಕೂಡ ಆತನ ತ್ಯಾಗ ಮನೋಭಾವದಿಂದ ಹೆಚ್ಚು ಪ್ರಸಿದ್ಧನಾಗಿದ್ದನು. ಅರ್ಜುನ ಮತ್ತು ಉಲುಪಿಗೆ ಸಂಬಂಧಿಸಿದ ಕಥೆಯನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಅರ್ಜುನ ಮತ್ತು ಉಲುಪಿಯ ಮೊದಲ ಭೇಟಿ. ಇಂದ್ರಪ್ರಸ್ಥ ನಗರ ಸ್ಥಾಪನೆಯಾದ ನಂತರ ಅರ್ಜುನನು ಮೈತ್ರಿಗಾಗಿ ಮುಂದಾಗುತ್ತಾನೆ. ಈ ಸಮಯದಲ್ಲಿ ಅರ್ಜುನ ನಾಗಲೋಕಕ್ಕೆ ಹೋಗುತ್ತಾನೆ. ಅಲ್ಲಿ ಅವನು ಹಾವುಗಳ ರಾಜ ಕೌರವ್ಯನ ಮಗಳಾದ ಉಲುಪಿಯನ್ನು ಭೇಟಿಯಾಗುತ್ತಾನೆ. ಉಲುಪಿಯು ಅರ್ಜುನನನ್ನು ನೋಡಿದ ಕ್ಷಣ ಆತನ ಸೌಂದರ್ಯಕ್ಕೆ ಮನಸೋಲುತ್ತಾಳೆ. ಆತನನ್ನು ತನ್ನವನನ್ನಾಗಿ ಮಾಡಿಕೊಳ್ಳಲು ಮದುವೆಯ ಪ್ರಸ್ತಾಪವನ್ನು ಮುಂದಿಡುತ್ತಾಳೆ. ಅರ್ಜುನ ಕೂಡ ಉಲುಪಿಯನ್ನು ಪ್ರೀತಿಸಿ ಉಲುಪಿಯ ಕೋರಿಕೆಯನ್ನು ಒಪ್ಪಿಕೊಂಡು ಅವಳನ್ನು ಮದುವೆಯಾಗುತ್ತಾನೆ. ಅರ್ಜುನ ಉಲುಪಿಯೊಂದಿಗೆ ನಾಗಲೋಕದಲ್ಲಿ ಒಂದು ವರ್ಷಗಳ ಕಾಲ ಇರುತ್ತಾನೆ. ಸ್ನೇಹಿತರೆ, ಅರ್ಜುನ ಮತ್ತು ಉಲೂಪಿಯ ವೈವಾಹಿಕ ಜೀವನದ ಸಾಕ್ಷಿಯಾಗಿ ಐರಾವಣ ಎನ್ನುವ ಮಗ ಜನಿಸುತ್ತಾನೆ. ತಾಯಿ ಉಲೂಪಿಯು ಯುದ್ಧ ಕಲೆಗಳನ್ನು ಕರಗತ ಮಾಡಿಕೊಂಡಿರುವುದರಿಂದ ತನ್ನ ಮಗನಿಗೆ ತಾನೇ ಶಿಕ್ಷಣ ಮತ್ತು ಯುದ್ಧ ಕಲೆಗಳನ್ನು ಕಲಿಸುತ್ತಾಳೆ. ಐರಾವಣನು ತನ್ನ ತಾಯಿ ಉಲೂಪಿಯೊಂದಿಗೆ ನಾಗಾಲೋಕದಲ್ಲೇ ಇದ್ದು ಎಲ್ಲ ಕಲೆಗಳನ್ನು ಕಲಿತುಕೊಂಡು ತಾನೂ ಕೂಡ ತನ್ನ ತಂದೆಯಂತೆ ಅತ್ಯಂತ ನುರಿತ ಬಿಲ್ಲುಗಾರನಾಗಿ ಹೊರಹೊಮ್ಮಿದನು. ಅವನು ಎಲ್ಲ ಮಾಂತ್ರಿಕ ಆಯುಧಗಳಲ್ಲಿ ಪರಿಪೂರ್ಣತೆಯನ್ನು ಸಾಧಿಸಿದ್ದ. ಸ್ನೇಹಿತರೆ, ಮಹಾಭಾರತ ಯುದ್ಧದ ಸಮಯದಲ್ಲಿ ಐರಾವಣನು ಅರ್ಜುನನ ಮಗನಾಗಿ ಕರ್ತವ್ಯಗಳನ್ನು ಪೂರೈಸುವಾಗ ತನ್ನನ್ನು ತಾನೇ ಸ್ವತಃ ತ್ಯಾಗ ಮಾಡಿಕೊಳ್ಳುತ್ತಾನೆ. ಸ್ನೇಹಿತರೆ, ಪುರಾಣಗಳ ಪ್ರಕಾರ ಮಹಾಭಾರತ ಯುದ್ಧದಲ್ಲಿ ವಿಜಯ ಸಾಧಿಸಲು ಪಾಂಡವರು ಒಂದು ಆಚರಣೆಯನ್ನು ನಡೆಸಿದರು. ಇದರಲ್ಲಿ ಕಾಳಿ ಮಾತೆಯನ್ನು ಪೂಜಿಸಿ ಪೂಜೆಯಲ್ಲಿ ನರಬಲಿ ನೀಡಬೇಕಿತ್ತು. ಆ ಸಮಯದಲ್ಲಿ ಅವರಿಗೆ ತನ್ನನ್ನು ತಾನೇ ಯಾರು ಬಲಿ ಕೊಟ್ಟುಕೊಳ್ಳುತ್ತಾರೆ ಎನ್ನುವ ಚಿಂತೆ ಕಾಡಿತು. ಆಗ ಅರ್ಜುನನ ಮಗ ಐರಾವಣನು ದೇವರಂತೆ ತಾನೇ ಸ್ವತಃ ಮುಂದೆ ಬಂದು ಬಲಿಗೆ ಸಿದ್ಧನಾಗುತ್ತಾನೆ. ಸ್ನೇಹಿತರೆ, ತನ್ನನ್ನು ತಾನು ಬಲಿ ಕೊಡುವ ಮೊದಲು ವಿವಾಹವಾಗಬೇಕೆನ್ನುವ ಆಸೆಯನ್ನು ಪ್ರಸ್ತಾಪಿಸುತ್ತಾನೆ. ವಿವಾಹವಾದ ಮರುದಿನವೇ ತನ್ನ ಪತಿಯನ್ನು ಕಳೆದುಕೊಳ್ಳುವ ಯಾವ ರಾಜಕುಮಾರಿ ತಾನೇ ಸಿದ್ಧಳಾಗುತ್ತಾಳೆ ಎಂದು ಎಲ್ಲರೂ ಮತ್ತೊಮ್ಮೆ ಚಿಂತೆಗೆ ಒಳಗಾದರು. ಆಗ ಶ್ರೀಕೃಷ್ಣನು ಇದಕ್ಕೆ ಪರಿಹಾರವನ್ನು ನೀಡಲು ಮೋಹಿನಿ ಅವತಾರವನ್ನು ತೆಗೆದುಕೊಳ್ಳುತ್ತಾನೆ. ನಂತರ ಐರಾವಣನಿಗೂ ಶ್ರೀಕೃಷ್ಣನ ಮೋಹಿನಿ ಅವತಾರಕ್ಕೂ ವಿವಾಹ ಮಾಡಲಾಯಿತು. ಮದುವೆಯ ಮರುದಿನ ಐರಾವಣನು ತನ್ನನ್ನು ತ್ಯಾಗ ಮಾಡಿಕೊಳ್ಳುತ್ತಾನೆ. ಇದಾದ ನಂತರ ಪಾಂಡವರು ಮಹಾಭಾರತ ಯುದ್ಧವನ್ನು ಗೆದ್ದು ಹಸ್ತಿನಾಪುರದ ಸಿಂಹಾಸನವನ್ನು ಆಳಿದರು. ಸ್ನೇಹಿತರೆ, ಐರಾವಣನು ಮಾಡಿದ ತ್ಯಾಗವೂ ಕೂಡ ಪಾಂಡವರು ಮಹಾಭಾರತ ಯುದ್ಧವನ್ನು ಗೆದ್ದು ಹಸ್ತಿನಾಪುರವನ್ನು ಆಳ್ವಿಕೆ ಮಾಡಲು ಅನುವು ಮಾಡಿಕೊಟ್ಟಿತು. ಮಹಾಭಾರತ ಯುದ್ಧದ ಗೆಲುವಿನಲ್ಲಿ ಐರಾವಣನದ್ದು ಪಾಲಿದೆ ಎಂದರೆ ತಪ್ಪಾಗಲಾರದು. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀಕೃಷ್ಣನು ಮೋಹಿನಿ ಅವತಾರವನ್ನು ತೆಗೆದುಕೊಂಡು ಅರ್ಜುನ ಹಾಗೂ ಉಲೂಪಿಯ ಮಗ ಐರಾವಣನನ್ನು ವಿವಾಹವಾದ ಕತೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.